ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯೇ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶ್ರೀ ಅನ್ನಪೂರ್ಣ ಮಾತಾ ಟ್ರಸ್ಟ್ ವತಿಯಿಂದ ಬಿಲ್ವವೃಕ್ಷ ತ್ರಯಂಬಕೇಶ್ವರ ಮಠದ ಶಂಕುಸ್ಥಾಪನೆ ಸಮಾರಂಭ
ನೇತ್ರಮ್ಮನವರ ನೇತೃತ್ವದಲ್ಲಿ ತುಂಬ ಅದ್ಧೂರಿಯಾಗಿ ನೆರವೇರ್ತು ಅಂತ ಹೇಳ್ಬೋದು.
ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಆಗಮಿಸಿದ್ರು. ಹಾಗೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಿತು. ಅಲ್ಲಿಗೆ ಬಂದಂತ ಅತಿಥಿಗಳು ತಮ್ಮ ನುಡಿಮುತ್ತುಗಳನ್ನ ಅದ್ಭುತವಾಗಿ ಹೇಳಿದ್ದಾರೆ. ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಿಲ್ಲ. ಇದು ಈ ವಿಡಿಯೋದಲ್ಲಿ ಪೂಜೆ ಕಾರ್ಯಕ್ರಮಗಳನ್ನ ಮಾತ್ರ ಕವರ್ ಮಾಡಿದ್ನಿ. ಅವರ ಮಾತುಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ನೇತ್ರಮ್ನವರು ತುಂಬಾ ನಿಸ್ವಾರ್ಥವಾಗಿ ಸಮಾಜ ಸೇವೆನ ಮಾಡ್ತಿದ್ದಾರೆ. ಈ ಜಾಗದಲ್ಲಿ ಅವ್ರು ಆಲ್ರೆಡಿ ವೃದ್ಧರಿಗೋಸ್ಕರ ಒಂದು anathashrama ನ ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಮಕ್ಕಳಿಗೆ ಅಕ್ಷರ ದಾಸೋಹ ಮಾಡ್ಬೇಕು, ಮತ್ತೆ ಇಲ್ಲಿ ಬಡವರಿಗೆ ನಿತ್ಯ ಅನ್ನದಾಸೋಹ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಮಠನ ಕಟ್ಬೇಕು ಅಂತ ಒಳ್ಳೆ ಕಾರ್ಯನ ಶುರು ಮಾಡಿದ್ದಾರೆ. ಇಂಥ ಒಳ್ಳೆ ಕೆಲ್ಸಕ್ಕೆ ನಿಮ್ಗೆ ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ ಅವ್ರದ್ದು ಟ್ರಸ್ಟ್ ಸ್ಕ್ಯಾನರ್ನ ಇಲ್ಲಿ ಅಟ್ಯಾಚ್ ಮಾಡಿದೀನಿ. ಈ ಸ್ಕ್ಯಾನರ್ಗೆ ನಿಮ್ಮ ಕಿರುಕಾಣಿಕೆನ ಅಥವಾ ನಿಮ್ಮ ಸೇವೆನ ನೀವು ಸಲ್ಲಿಸಬಹುದು. ನೀವೇನಾದ್ರೂ ಅವ್ರನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಆಸ್ ಯೂಶಲಿ ನಾನು ರಿಕ್ವೆಸ್ಟ್ ಮಾಡಿದೆ, ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋಸ್ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಓಕೆ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಮತ್ತೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಒಳ್ಳೆ ಕೆಲಸಗಳಿಗೆ ನಮ್ಮ ಕೈಲಾದಷ್ಟು ಸೇವೆನ ನಾವು ಮಾಡೋಣ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಸಮಾರಂಭಕ್ಕೆ ಡಾಕ್ಟರ್ ಪದ್ಮಿನಿ ಮೇಡಮ್ ಅವ್ರು ಕೂಡ ಬಂದಿದ್ರು. ನಮ್ಮ ಟೀಮ್ ಅವರು ಪದ್ಮಿನಿ ಮೇಡಮ್ ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಈ ಸಮಾರಂಭಕ್ಕೆ ಅತಿಥಿಯಾಗಿ ನಟರಾದ ಬಾಲಾಜಿ ಶರ್ಮರವರು ಆಗಮಿಸ್ತಾ ಇದ್ದಾರೆ. ನಮ್ಮ ಟೀಮ್ ಅವರು ಅವರನ್ನ welcome ಮಾಡಲಿಕ್ಕೆ ಹೋಗ್ತಿದ್ದಾರೆ.
ಇವರು ಕೂಡ ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮದ ಬಗ್ಗೆ ಮತ್ತೆ ಆಶ್ರಮದ ಬಗ್ಗೆ ಮಾತಾಡಿದ್ದಾರೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.
ಈ ಸಮಾರಂಭಕ್ಕೆ ಮತ್ತೊಬ್ಬ ಅತಿಥಿಯಾಗಿ ನಟರಾದ ಸಾಗರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇವರು ಕೂಡ ತುಂಬಾ ಅದ್ಭುತವಾಗಿ ಹಿರಿಯರ ಬಗ್ಗೆ ನುಡಿಮುತ್ತುಗಳನ್ನ ಹಾಡಿದ್ದಾರೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೇತ್ರಮ್ನವರಿಂದ ಗುರುಗಳ ಪಾದಪೂಜೆಯನ್ನ ಮಾಡ್ಲಾಗುತ್ತೆ.
ಅಲ್ವಾ? ನಿಜ, ಈ ತರ ಸಿಗಲ್ಲ, ಸೀರಿಯಸ್ಲಿ ಖುಷಿ ಆಗುತ್ತೆ.
ದಬ್ಬು ದಬ್ಬು ಬೇಡ, ದಬ್ಬು ದಬ್ಬು ಬೇಡ.
ಎಷ್ಟು ಕೆಜಿ ಹೂವು ಇದೆ ನೋಡಿ, ಎಷ್ಟು ಕೆಜಿಗೆ ಎಷ್ಟು ಚೆನ್ನಾಗಿ ಕೂತಿದೆ.
ಬಿಡಿ ಈ ಕಡೆಗೆ.
ಇಲ್ಲ, ಮಾಡಿ ಮಾಡಿ, ಅದೆಲ್ಲ ಮಾಡಿ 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 ಮಾಡಿ.
ಕವಿ ಕವಿ
ಎಲ್ಲರಿಗೂ ಆಮೇಲೆ ಕೊಡ್ತೀರಾ?
ನೀನ್ ಸೀರೆ ಮೇಲೆ ಕೂತ ಬಂಗಾರಿ.
ಇಲ್ಲ ಇಲ್ಲ ಇಲ್ಲ.
ಹುಷಾರು. ಒಂದ್ ಕಲ್ಲ ಹಾಕ್ಬಿಟ್ರೆ ಅಲ್ಲ ಅಣ್ಣ ಕುತ್ಕೊಂತಿದ್ರು.
ಏನಪ್ಪ ಈಗ ಏನ್ ಮಾಡ್ಬೇಕು ಗೊತ್ತಾ? ಕಲರ್ಸ್ ತರ ಅದಕ್ಕೆ
ನ್ಯೂಸ್ ಪೇಪರ್ ಇವ್ರು ಡ್ರೈವರ್ ಅಂಕಲ್ ಹತ್ರ ಕೇಳಿ. ಗುರುಗಳೇ
ಇಲ್ಲ ಚೆನ್ನಾಗಿದೆಯಲ್ಲ, ಎಲ್ಲೂ ತುಳ್ದಿಲ್ಲ, ಇಲ್ಲ ಹಾಕೊಂಬಿಡೋಣ.
ಬೇಡ,
ಏನೋ ಈಗ ತಾನೇ ಹಾಕೊಂಡಿದೀವಲ್ವಾ
ಬೇಡ, ಹಿಂಗೆ ಮಾಡು. ಈಗ ಏನ್ ಮಾಡ್ಬೇಕು ಹೇಳು ನೀನು.
ಇವಾಗ ಹಿಂಗೆಲ್ಲ.
ನಾವು ಈ ರೋಸ್ ಹಣ್ಣುಗಳೆಲ್ಲ ಇಲ್ಲಿ ಬರ್ಬೇಕು.
ಏ ರೋಸ್ ಹಾಕ್ಬೇಡ ಇಲ್ಲಿ.
ರೋಸ್ ಹಾಕ್ಬಾರ್ದು ಚಿನ್ನ, ಓನ್ಲಿ ಫಾರ್ ರೋಸ್. ಇಲ್ಲಿ ನೀನ್ ಮುಂದೆ ಇಟ್ಕೊಬೇಡ, ಎಲ್ರಿಗೂ ಸಿಗ್ಲಿ.
ನೀನ್ ರೋಸ್ ಎತ್ಬಿಡ ಬಿಡ. ಈ ತರದ್ ಹುಡ್ಕುದ್ ನಮ್ಮ ಸಿಕ್ಲೇ ಇಲ್ಲ, ಅದಕ್ಕೆ ಇದನ್ನೇ ತಗೊಂಬಂದೆ.
ಹಾ ಬಿಡು ಸಾಕು. ಯಾವ್ದಾಗುತ್ತೋ ನಮ್ ಕೈಯಲ್ಲಿ ಭಗವಂತ ಮಾಡಿಸ್ಕೊಳ್ಬೇಕು, ಮಾಡಿಸ್ಕೊ.
ತಗೋಪ ಹಾಕ್ಲಾ?
ಅವ್ನ್ ಬ್ರಹ್ಮ ಬರ್ದ್ ಕಳ್ಸವನೆ,
ಹಾ
ರೋಸ್ ಇಲ್ಲಿ ಕೊಟ್ಬಿಡು.
ಇವರೇ ಇದ್ ಮಾಡ್ಬೇಕು ಅಂತ.
ಹೌದು,
ಎಲ್ರು ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ.
ಮಿಸ್ ನಂದಿನಿ, ನಂದಿನಿ.
ಮಿಸ್ ನಂದಿನಿ
ತಮ್ಮ ಮೆಚ್ಚಿ ಸಂಸಾರ ಮೆಚ್ಚಿ
ಸಂಸಾರ ನೀ ಹೋಗೋ ಕಡೆಗೆ ನಮ್ಮ
ಮುಚ್ಚಿ ನಮ್ಮ ಮುಚ್ಚಿ
ಕಣ್ಣ ಮುಚ್ಚಿ ಮಣ್ಣಿ.
ಮುಚ್ಚಿ ಬನ್ನಿ.
ಅದನ್ನ ಹೇಳೋದು. ಪ್ರೀತಿ ಏಕೆ?
ಏ ಇದಿಲ್ಲೇ ಇಟ್ಟೋಗೋಣ.
ಧಾರಯಾಮಿ ಭಸ್ಮ ಪರಿಕಲ್ಪಯಾಮಿ. ಓಂ ಉಪಾಸ್ಮೈಗಾಯತಗ್ನರಪಾಯಪಾಯಿಂದವೇ ದೇವಸ್ಯ ಸುಭಯಾ ಆಸಮ್ಯನಕ್ತಾಃ ಅಲಂಕರಣಾತ್ಮಕ್ತಾಂ ಸಮರ್ಪಯಾಮಿ. ಓಂ ಕುಂಕುಮಂ ಕಾಂಚಿತಂ ಕಾಮಿನೇ ಕಾಮಸಂಭವಾಃ ಕುಂಕುಮೇನಾಚಿತೇ ದೇವಿ ಗೃಹಾಣ ಪರಮೇಶ್ವರೀಃ. ವನಸ್ಪತಿರೂಪೇತಗಂಧಾಢ್ಯೋರೂಪೋತ್ತಮಾಃ ಅಗ್ರೇ ಸರ್ವದೇವಾಂತಾಃ ಭೂಮೇರ್ಭೋಂ. ಕಾಯಿ ಮಾತ್ರ. ಹಿರಣ್ಯಪಾತ್ರಂ ಮರೋಹ ಪೂರ್ಣಂ ದದಾತಿ ಮಧುವ್ಯಸಾನೇತಿ ಏಕದಾ. ಭೂಮೇರ್ಭೋಮ್ನಾದಿರ್ವರಿಣಾಂತರಿ. ಓಂ ಶ್ರೀ ಮಹಾದೇವತಾಭ್ಯೋ ನಮಃ. ಶಿವಾಯ.
ಆಮೇಲೆ.
ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿಲಿಂಗವೇ, ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿಲಿಂಗವೇ, ಮಧ್ಯ ಪ್ರಾಣಲಿಂಗಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೀವು ಇದು ವಿಡಿಯೋ ಕಂಟಿನ್ಯೂ ಮಾಡಿ.
ಓಂ ನಮದಲ್ಲಿ ಹಾರಿ ಬಂದ ಲಿಂಗವೇ, ಆರು ದಳದ ಕಮಲದಲ್ಲಿ ಹಾರಿ, ಎಂಟು ದಳದ ಕಮಲದಲ್ಲಿ ಗಂಟನಾದ ಲಿಂಗವೇ, ಎಂಟು ದಳದ
ಆಯ್ತು. ಹಾಂ, ಅವ್ರ ಕೈಲಿ ಪೂಜೆ ಮಾಡಿಸಿ.
ದಕ್ಷಿಣ ಇಟ್ಟು ಹೋಗೋಣ. ಎಲ್ಲ ಅಲ್ಲಿಗೆ ತಗೊಂಡೋಗೋಣ.
ಕೊಡ್ತಲ್ಲ ಅಂದ್ಬಿಟ್ಟು ಮಾಡ್ತಿರಲ್ಲ.
ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿದಂಬಂ ವೃಷಭಾಕಾರ
ಅನ್ಕೊಂಡೆ ನಿನ್ನೆ ಅಂತ ಅನ್ಕೊಂಡೆ.
ಪರಿಕಲ್ಪಯಾಮಿ.
ಫೋಟೋಸ್ ನೀವು ಗ್ರೂಪಲ್ಲಿ ಹಾಕ್ಬಿಡಿ.
ದಿವ್ಯಪರಿಮಳಗಂಧಂ ಧಾರಯಾಮಿ. ಅಲಂಕರಣಾರ್ಥಕ್ಷತಾನ್ ಸಮರ್ಪಯಾಮಿ.
ಇವತ್ತೊಂದಲ್ಲ ಎಲ್ಲ ಗುಡ್ಡು ಪೂಜೆಗಳು ಮಾಡಿರೋದೆಲ್ಲ.
ನಾನಾವಿಧಾಃ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ನಾನು ಬರೀ ವಿಡಿಯೋ ಸೈಡ್ ವಿಡಿಯೋ ಎಡಿಟ್ ಮಾಡಿ.
ಯೋಪ್ಸುನಾಮಂ ಪ್ರತ್ಯೇವತ್ಯವತಿಷ್ಠಿತಮಗ್ನಿರ್ವಿಶ್ವಮಗ್ನಿರ್ವಾಯುಸೋಹಂ.
ನೀವು ತುಂಬ ತೆಗ್ದಿದ್ದೀರ, ನಿಮ್ದು ಯಾವ್ದು ಬರುತ್ತೆ?
ಮುಂದ್ಗಡೆ ಎಲ್ಲ ಹಚ್ಕೊಬರ್ಗ,
ನೀವು
ನಾನು ತೆಗ್ದಿರೋದೆಲ್ಲ ಹಾಕಿದ್ದೀನಿ, ಇವಾಗದ್ದು ನಾನು ತೆಗ್ದಿಲ್ಲ.
ಇಲ್ಲೊಂದೆರಡು ಅಲ್ಲೊಂದೆರಡು
ಪೂಜೆ ನೀವು ಹಾಕಿದ್ದು.
ಅದು ನಾನು
ಎಲ್ಲ ಹಚ್ಕೊಬರ್ಗ.
ಹಲೋ.
ದದಾತಿ.
ಶ್ರೀ ಭೂದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಹುಷಾರು ಹುಷಾರು ಹುಷಾರು, ಮುಳ್ಳು ಜಾಸ್ತಿ ಇದೆ. ಆಯ್ತು, ಚಪ್ಪಲಿ
ಅಣ್ಣ ಬನ್ನಿ, ಒಂದು ಇದನ್ನ ಮಾಡ್ಬಿಡಿ ಶಾಸ್ತ್ರ.
ಇಲ್ಲ ಇಲ್ಲ, ಇನ್ನೊಂದು ಎರಡಿದೆ ಬಿಡ್ರಿ
ಸ್ವಾಮಿಗಳೇ.
ಅವ್ರಿಗೆ.
ಅಕ್ಕಿ ಕಾಳಿದೆ.
ಅಕ್ಕಿ ಕಾಳಲ್ರಿ, ಅಕ್ಷತೆ ಕಾಳು, ಅಕ್ಕಿ ಕಾಳು ಅನ್ಬೇಡಿ.
ಸಾರಿ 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 ಸಾರಿ, ಅವ್ರಂದ್ರು ನನ್ಗೆ.
ಹೌದು, ಇರ್ಲಿ ಇರ್ಲಿ ಇರ್ಲಿ. ಓಂ ಶ್ರೀ ಭೂದೇವತಾಭ್ಯೋ ನಮಃ.
ನೆಕ್ಸ್ಟ್ ಅಲ್ಲಿಗೆ ಬೇಗ ಬೇಗ.
ಕ್ಯಾಮರಾಮ್ಯಾನ್ ಸುಮಿತ್ರಾ ನಮ್ಮ ಯೂಟ್ಯೂಬರ್ ಜೊತೆ ಇಲ್ಲಿ BLB ಟೀಮ್ನವರು ಬಿಲ್ವ ವೃಕ್ಷ
ಯಾರ ಕವಿತಾ BL ಬಿಲ್ವ ವೃಕ್ಷ ಟೀಮ್ ಅವರು ಯಶಸ್ವಿಯಾಗಿ ಭೂಮಿ ಪೂಜೆನ
ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಎಲ್ಲ ಸಂತೋಷದಿಂದ ಪೂಜೆ ಎಲ್ಲ ಸಂತೋಷದಿಂದ ನಡೆದಿದೆ, ಮತ್ತೆ ಮುಂದಕ್ಕೆ ಕಾರ್ಯಕ್ರಮ ಇದೆ, ವೇಟ್ ಮಾಡಿ.
ನೆರವೇರಿಸ್ತಾ ಇದ್ದಾರೆ. ನಡೀತಾ ಇದೆ. ವೇಟ್ ಮಾಡಿ.
ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿದಂಬಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಯಾಮಿ ಭಸ್ಮ ಪರಿಕಲ್ಪಯಾಮಿ. ಯೋಪ್ಸುನಾವಂ ಪ್ರತ್ಯೇವತ್ಯವಧಿಷ್ಠಿತಮಗ್ನಿರ್ಪುಷ್ಪಮಗ್ನಿರ್ವಾಯುರಸೋಃ ವೈತಪಶ್ಚಂದ್ರಮಾ ನಕ್ಷತ್ರಾಣಿ ಪರ್ಜನ್ಯ ಸಂಹಸ್ತರೋಷ್ಟೋ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿದಂಬಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಯಾಮಿ ಭಸ್ಮ ಪರಿಕಲ್ಪಯಾಮಿ. ಕುಂಕುಮಂ ಕಾಂಚಿತಂ ಕಾಮಿನಿ ಕಾಮಸಂಭವಾಃ ಕುಂಕುಮೇನಾರ್ಚಿತೆ ದೇವಿ ಗೃಹಾಣಾ ಪರಮೇಶ್ವರೀಃ ಕುಂಕುಮಸಿಂಧೂರಂ ಸಮರ್ಪಯಾಮಿ. ಹರಿದ್ರಸಿಂಧೂರಂ ಹರಿಚಂದನಾಲಾದ ನೃತ್ಯಾಲಗೀತೈಃ ಋಣಗೀತ್ಯಗೀತೈಃ ನಾನಾವಿಧಾಃ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ವನಸ್ಪತಿರಸೋ ವೇದಗಂಧಾಢ್ಯೋ ಧೂಪೋತ್ತಮಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಃ. ಶ್ರೀಭೂದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಎಲ್ಲ ಟೈಮ್. ಶ್ರೀ ಭೂದೇವತಾಭ್ಯೋ ನಮಃ.
ಅಣ್ಣ ಬನ್ನಿ ಮಂಜು, ಬನ್ನಿ ಬನ್ನಿ. ನೀವೇನ್ ತೋಡೋದ್ ಬೇಡ, ಹಿಡ್ಕೊಂಡು ಪೋಸ್ ಕೊಡಿ ಸಾಕು.
ನಾವು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ವಿ, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ ಮಣ್ಣದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂದು ದಳದ ಕಮಲದಲ್ಲಿ ಒಡೆದು ಬಂದ
ಭೂಮಿ ಪೂಜಾ ಕಾರ್ಯಕ್ರಮ ಇಲ್ಲಿಗೆ ಮುಗಿಯುತ್ತೆ. ನೇತ್ರಮ್ಮನವರ ಸಮಾಜ ಸೇವೆ ಸದಾ ಹೀಗೆ ಮುಂದುವರಲಿ, ಸಾಧ್ಯವಾದಷ್ಟು ನಾವು ಕೂಡ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅತಿಥಿಗಳ ಭಾಷಣ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡೋಣ.
ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.